ನೋಡಿ ಹೆಂಗ್ ಕುಂತೀರಿ ನೀವು ಇಲ್ಲಿ. ಬಸ್ ಸ್ಟಾಪ್ ಬೇಕಾ ಬೇಡ ನಿಮಗೊಂದು?
ಬೇಡಪ್ಪ, ಹೋರಿ.
ಅಲ್ಲ, ಬಸ್ ಸ್ಟ್ಯಾಂಡ್ ಬೇಕಿಲ್ರಿ?
ಬೇ ಕೇಳುವಾಗ ಕಡೆ ಮತ್ತೆ ನಿಮ್ಮ ಊರನವ್ರು.
ಮಾತಾಡ್ರಿ ಏನಾಗತ್ತೆ?
ಯಪ್ಪ, ನೀವು ಯಾರ ಕಡೆ ಮಾಡ್ಕೊಡ್ರಿ.
ಚಲೋ ಐತೆ ಮಾತಾಡಿ ಅಮ್ಮಿ, ಹೇಳ.
ಎಲ್ಲ ಅನುಕೂಲ ಮಾಡ್ಬೇಕು. ಹ್ಮ್ ಹೇಳಕತ್ತೀನಿ, ಮತ್ತೇನು ಹೇಳಿ?
ಈಗ ನಮ್ಮ ಶಿರೂರು ದೊಡ್ಡ ಗ್ರಾಮ ಇದೆ, ದೊಡ್ಡ ಪಟ್ಟಣ ಆಗೈತಿ. ಈಗ ಒಂದು ಬಸ್ ಸ್ಟ್ಯಾಂಡ್ ಇಲ್ಲ ಇಲ್ಲಿ. ಹೆಣ್ಮಕ್ಳಿಗೆ ಬಹಳ ತೊಂದ್ರೆ. ಈಗ ಅವ್ರಿಗೆ ಎಸ್ಟಿಗೆ ಹೋಗ್ಬೇಕಂದ್ರೂ ತೊಂದ್ರೆ, ಎಲ್ಲದಕ್ಕೂ ಬಹಳ ತೊಂದ್ರೆ ಐತಿ. ಈಗ ನೀನು ಹಿರಿಯಕ್ಕೆ ಏನ್ ಹೇಳ್ತೇವ ಅಂತ?
ಏನು ಹತ್ಬೇಕಪ್ಪ ಹಿಂಗಂದ್ರೆ ಏನು ಮತ್ತೆ ನಾನು ಒಬ್ಬ ಏನಂದ್ರೆ ಆಗ್ಬೇಕು, ಆಗ್ಬೇಕು.
ಈಗ ಬಸ್ ಸ್ಟ್ಯಾಂಡ್ ಆಗ್ಬೇಕು ಆಗ್ಬಾರ್ದ ಹೇಳ ಮತ್ತೆ ಊರಾಗ. ಹ್ಮ್ ಹ್ಮ್ ಹ್ಮ್
ಏನಪ್ಪ,
ಅದೇ ಈಗ ಅಲ್ಲಿ ರೋಡ್ ಮಾಡಕತ್ತಾರ, ಆದ್ರೆ ಅವ್ರ ಏನಂತಾರ, ನಮಗ್ ಸಂಬಂಧ ಇಲ್ಲ ಇದು, ಆ ಬ್ಯಾರೆ ಬೇರೆ ಅಧಿಕಾರಿಗಳಿಗೆ ಸಂಬಂಧ ಐತೆ ಅಂತ ಹೇಳಕತ್ತಾರ.
ಹಾಂ,
ಅದಕ್ಕ ಬಸ್ ಸ್ಟ್ಯಾಂಡ್ ಆಗ್ಬೇಕು.
ಆಗ್ಬೇಕ್ರಿ ಮತ್ತೆ, ಆಗ್ಬೇಕ್ರಿ, ಬಸ್ ಸ್ಟ್ಯಾಂಡ್ ಆಗ್ಬೇಕು.
ಆಗ್ಬೇಕಂತ ಹೇಳ.
ಹಾಂ, ಬಿಸಿಲಾಗ ನಿಂದಿರ್ತಾರ ಹುಡುಗರು, ತೊಂದ್ರೆ ಐತಿ ಸಾಲಿಗೆ ಹೋಗೋರ್ಗು. ಮಾಡಾಕ ಹತ್ತು ಹಾಂ ಸಾಯ್ಬೇಕ್ರಿ ಅನ್ನೋದನು.
Bagalkot ಜಿಲ್ಲೆಯಲ್ಲಿ ಶಿರೂರು ಪಟ್ಟಣ ಒಂದು ಬೃಹದಾಕಾರವಾಗಿರ್ತಕ್ಕಂತಹ ಪಟ್ಟಣ, ಬಹು ಜನಸಂಖ್ಯೆಯನ್ನ ಹೊಂದಿರುವಂತಹ ಪಟ್ಟಣ ಈ ಶಿರೂರು ಪಟ್ಟಣ. ಆದ್ರೆ ಇಲ್ಲೊಂದು ಬಸ್ ಸ್ಟಾಪ್ ಇಲ್ಲದೆ ಇರೋದು ಬಹಳ ಶೋಚನೀಯವಾಗಿರ್ತಕ್ಕಂತಹ ಒಂದು ಸಂಗತಿ. ಇಲ್ಲಿ ಅನೇಕ ಸಮಸ್ಯೆಗಳು ಈ ಬಸ್ ಸ್ಟಾಪ್ ಇರದೇ ಇರೋದ್ರಿಂದ ಆಗ್ತಾ ಇವೆ. ಇಲ್ಲಿನ ಸ್ಥಳೀಯರನ್ನು ಮಾತನಾಡಿಸ್ತಾ ಹೋಗೋಣ. ಇಲ್ಲೊಂದು ಬಸ್ ನಿಲ್ದಾಣ ಇಲ್ಲ, ಸೊ ಸ್ಥಳೀಯರು ಏನ್ ಹೇಳ್ತಾರೆ ಅನ್ನೋದನ್ನ ಕೇಳ್ಕೊಂಡ್ ಬರೋಣ. ಸರ್, ಈಗ ಆ, ಶಿರೂರು ದೊಡ್ಡದಾಗಿರ್ತಕ್ಕಂತಹ ಪಟ್ಟಣ ಸರ್ ಇದು. ಆ ಬಾಗಲಕೋಟೆಯಲ್ಲಿ ಹೆಚ್ಚು ಆ, ಒಂದು ಒಂದ್ ರೀತಿ ಫೇಮಸ್ ಆಗಿರುವಂತಹ ಪಟ್ಟಣ ಅಂತ ಹೇಳಿದ್ರೆ ತಪ್ಪಿಲ್ಲ. ಸರ್, ಈಗ ಇಲ್ಲಿ ಒಂದು ಅಟ್ಲೀಸ್ಟ್ ಒಂದು ನಿಲ್ದಾಣ ಇಲ್ಲ, ಸೊ ಮಹಿಳೆಯರಿಗೆ ಏನೇನ್ ತೊಂದರೆಗಳಾಗ್ತವೆ ಇಲ್ಲಿ ಅನ್ನುವಂಥದ್ದು?
ಸರ್ ನೋಡ್ರಿ, ಹೈವೇ ಇದು, ಇಲ್ಲಿ ಪಕ್ಕ ನಿಮ್ಗೆ ಕಾಣಿಸುತ್ತೆ ಹೈವೇ ಐತಿ. ಈಗೆಲ್ಲ ಯಾರು ಜನ ಬರ್ಬೇಕು ಇಲ್ಲೆಲ್ಲ ಹಿಂಗೆ ಎಲ್ಲೋ ಪಾನ್ ಶಾಪ್ ಮುಂದೆ ಅಥವಾ ಎಲ್ಲೆಲ್ಲ ನಿಲ್ಬೇಕಾಗತ್ತೆ. ಹೆಣ್ಮಕ್ಳು ನೋಡ್ರಿ ಅಲ್ಲಿ ಬಿಸ್ಲಾಗ ಕುಂತಾರ ಸರ್. ನಾವಾದ್ರೂ ಯಾವಾರ ಬಸ್ ಬರ್ಬೇಕಾದ್ರೆ ಅಲ್ಲೇ ಬಿಸ್ಲಾಗ ನಿಂದಿರ್ಬೇಕು, ಅಲ್ಲೇ ಹತ್ಬೇಕು, ಅಲ್ಲೇ ಇಳಿಬೇಕು. ಹೆಣ್ಮಕ್ಳಿಗಂತೂ ಭಾಳ ತೊಂದರೆ ಐತಿ ಸರ್. ಹೆಣ್ಮಕ್ಳು ಹೇಳ್ಬಾರ್ದು ಅದನ್ನ, ಅಷ್ಟು ತೊಂದರೆ ಐತಿ. ಏನೋ ಗಂಡಸರು ಏನೋ ಬರ್ತಾರ, ಹೋಗ್ತಾರ, ನಿಂದಿರ್ತಾರ, ಹತ್ತಾರ, ಇಳಿತಾರ. ಹೆಣ್ಮಕ್ಳಿಗಂತೂ ಭಯಂಕರ ತೊಂದರೆ ಐತಿ. ಆಮ್ಯಾಗ ಸರ್ ಹೈವೇ ಪಕ್ಕ ಏನ ಇರೋದ್ರಿಂದ ರೋಡಿಗೆ ನಿಲ್ಬೇಕು. ಅಟ್ಲೀಸ್ಟ್ ಒಂದು ಬಸ್ ಸ್ಟ್ಯಾಂಡ್ ಅಲ್ಲಿ ಕುಂತು ನಿಂತು ಬಸ್ ಬಂದಾಗ ಹತ್ತಾರ ಇಳಿತಾರಪ್ಪ ಅನ್ನೋಂಗೆಲ್ಲ ಏನಿಲ್ಲ. ಅಲ್ಲೇ ರೋಡಿಗೆ ನಿಂದಿರ್ಬೇಕು, ರೋಡಿಗೆ ಹತ್ಬೇಕು. ಸಿಕ್ಕಾಪಟ್ಟೆ ಫಾಸ್ಟ್ ಹೋಗ್ತಿರ್ತಾವೆ ಸರ್ ಗಾಡಿಗಳು. ನೂರು ನೂರ ಇಪ್ಪತ್ತು ಕಿಲೋಮೀಟರ್ ಫಾಸ್ಟ್ನಾಗ ಗಾಡಿ ಅಡ್ಡಾಡ್ತಿರ್ತಾವೆ, ಹೋಗ್ತಿರ್ತಾವೆ. ಅಂತ ಹೊತ್ತಿನೊಳಗೆ ಇಲ್ಲಿ ಬಸ್ಟಿಗೆ ನಿಂದಿರ್ಬೇಕು. ಏ ಒಟ್ಟು ಒಂಥರ ರೋಡ್ ಕ್ರಾಸ್ ಮಾಡ್ಬೇಕಾದ್ರೆ ಜೀವ ಕೈ ಹಿಡ್ಕೊಂಡು ರೋಡ್ ಕ್ರಾಸ್ ಮಾಡುವ ಮಾಡುವಂಥ ಪರಿಸ್ಥಿತಿ ಐತಿ ಇಲ್ಲ. ಮಳೆ ಮಳೆ ಬಂದ್ರಂತೂ ಓಡಿ ಹೋಗ್ಬೇಕು ಸರ್ ಎಲ್ಲಾದರೂ. ಎಲ್ಲಿ ಒಂದು ಸ್ವಲ್ಪ ಚಾಟ್ ಇರುತ್ತೆ, ಅಲ್ಲಿ ಓಡಿ ಹೋಗ್ಬೇಕು, ನಿಂದಿರ್ಬೇಕು. ಅಲ್ಲೂ ರಶ್ ಆಗುತ್ತೆ, ಅಲ್ಲಿ ನಿಲ್ಲಕ್ಕಾಗಂಗಿಲ್ಲ. ತೊಯ್ಸ್ಕೊಂಡು ಹೋಗ್ಬೇಕು, ತೊಯ್ಸ್ಕೊಂಡು ಇಳಿಬೇಕು. ಮತ್ತು ಹೆಣ್ಮಕ್ಳು ಈಗ ಪರಿಸ್ಥಿತಿ ಹೇಳ್ಬೇಕಂತಂದು ಸರ್, ಅವ್ರು ಏನಾದರೂ ಸ್ವಲ್ಪ ರೆಸ್ಟ್ ಗೆಸ್ಟಿಗೆ ಹೋಗ್ಬೇಕಂತಂದ್ರೆ ಅದು ದೇವರ ಬಲ್ಲ ಸರ್ ಪರಿಸ್ಥಿತಿ. ಹಂಗೆಲ್ಲ ಬೈತಿರ್ತಾರೆ ನಮಗೆಲ್ಲ.
ಹೌದು ಹೌದು.
ಊರಾಗ ಪಟ್ಟಣ ಪಂಚಾಯತಿ ಮಾಡಿರಿ, ಏನು ಆಯ್ತು, ಈ ಒಂದು ಡೆವಲಪ್ ಇಲ್ಲ, ಏನಿಲ್ಲ, ಒಂದು ಗಟರ್ ಇಲ್ಲ, ಸರಿಯಾಗಿ ರೋಡ್ ಇಲ್ಲ, ಇದೊಂದು ರೋಡ್ ಮಾಡಿ ಅಂತೇಳಿ ತೋರಿಸ್ತಾರೆ ಸರ್.
ಹ್ಮ್ ಹ್ಮ್
ಇದು ರೋಡ್ ಅದು ಪಟ್ಟಣ ಪಂಚಾಯತಿಗೆ ಈ ರೋಡಿಗೆ ಏನು ಸಂಬಂಧನೇ ಇಲ್ಲ.
ಹ್ಮ್ ಹೌದು
ಯಾರು ಕೇಳಿದ್ರು ಏನು ಹೇಳ್ತಾರ, ನಮಗೇನು ಸಂಬಂಧ ಪಡಂಗಿಲ್ಲ, ನಿಮಗೆ ಸಂಬಂಧ ಪಡಂಗಿಲ್ಲ ಅಂತ ಹೇಳ್ತಾರೆ. ಕೇಳ್ಬೇಕು ಯಾರನ್ನ ಸರ್?
ಹೌದು. ಹ್ಮ್
ಇದಕ್ಕೆ ಸಂಬಂಧಪಟ್ಟವ್ರು ಏನೈತಿ, ದಯವಿಟ್ಟು ಅವರಿಗೆ ವಿನಂತಿ ಮಾಡ್ಕೊತೀವಿ, ಇಲ್ಲಿ ಒಂದು ಬಸ್ ಸ್ಟಾಪ್ ಮಾಡಂತ ಹೇಳ್ರಿ.
ಹ್ಮ್
ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ. ಹತ್ ಹತ್ತಾಕ ಇಳ್ಯಾಕ ಸ್ವಲ್ಪ ಹೆಲ್ಪ್ ಮಾಡ್ದಂಗೆ ಆಗತ್ತೆ. ದಯವಿಟ್ಟು ಅದಕ್ಕೆ ಸಂಬಂಧಪಟ್ಟವರು ಸ್ವಲ್ಪ ಇದ್ರ ಬಗ್ಗೆ ಗಮನ ಹರಿಸ್ರಿ ಅಂತೇಳಿ ಕೇಳ್ಕೊತೀವಿ ಸರ್, ಮತ್ತೇನಿಲ್ಲ.
ಹಲವಾರು ಸಾರಿ ನಾವು ಲಿಖಿತ ರೂಪದೊಳಗೂ ಲೋಕೋಪಯೋಗ ಇಲಾಖೆ ಮತ್ತು ಪಟ್ಟಣ ಪಂಚಾಯತಿ ಒಳಗೆ ಲಿಖಿತ ರೂಪದೊಳಗೆ ಕೊಟ್ಟಿವಿ, ಯಾರೂ ಸ್ಪಂದನೆ ಮಾಡಕತ್ತಿಲ್ಲ. ಭವಿಷ್ಯತ್ನೊಳಗೆ ಅವರು ಸರಿಯಾಗಿ ಸ್ಪಂದನೆ ಮಾಡದೇ ಇದ್ರೆ ಇದು ರಾಷ್ಟ್ರೀಯ ಹೆದ್ದಾರಿ ರಾಜ್ಯ ಹೆದ್ದಾರಿ, ಇದನ್ನು ಬಂದ್ ಮಾಡಕ್ಕೆ ನಮ್ಮೂರು ಜನರು ಹಿಂಜರಿಯುವುದಿಲ್ಲ ಅಂಥೇಳಿ ಈ ಮುಖಾಂತರ ನಾನು ಆ ಯಾವ ಇಲಾಖೆಗೆ ಸಂಬಂಧಪಟ್ಟಿದೆ ನೋಡು ಅವರಿಗೆ ಸೂ ಸೂಚನೆ ಕೊಡಕ್ಕೆ ವಿಚಾರ ಮಾಡ್ತೀನಿ ನಾನು.
ಸರ್, ಇನ್ನು ಹೈವೇ ನಿರ್ಮಾಣ ಮಾಡುವಂಥದ್ದು ಈಗ ಸುಮಾರು ವರ್ಷಗಳೇ ತಗೊಂಡ್ಬಿಡ್ತು ಈಗ. ಸೊ ಬಹಳ ವಿಳಂಬ ಮಾಡ್ತಾ ಇದ್ದಾರೆ ಹೈವೇ ನಿರ್ಮಾಣ ಮಾಡ್ಲಿಕ್ಕೆ. ಮತ್ತು ಈಗ ಜನರಿಗೆ ಬಹಳ ಕನ್ಫ್ಯೂಷನ್, ಈಗ ಹೈವೇಯನ್ನು ಇವ್ರು ಮಾಡ್ತಾರಾ ಅಥವಾ K S R T C ಅವ್ರು ಮಾಡ್ತಾರಾ ಅಥವಾ ಪಟ್ಟಣ ಪಂಚಾಯತ್ ಅವ್ರು ಇದ್ರ ಜೊತೆ ಕೈ ಶಾಮೀಲಾಗ್ತಾರಾ ಹೇಗೆ ಅಂತಕ್ಕಂಥ.
ಅಲ್ಲ, ಯಾರೂ ಮೈಮ್ಯಾಗ ತೊಗೊಳಕತ್ತಿಲ್ರಿ ಅವರು. Bus stop K S R T C ಅವ್ರನ್ನ ಕೇಳಿದ್ರೆ ನಮಗೆ ಸಂಬಂಧ ಇಲ್ರಿ, ಅದು ಲೋಕೋಪಯೋಗಿ ಇಲಾಖೆ ಅಂತ. ಲೋಕೋಪಯೋಗಿ ಇಲಾಖೆ ಅವ್ರನ್ನ ಕೇಳಿದ್ರೆ ಇಲ್ರಿ, ಅದು ಸೆಂಟ್ರಲ್ ಗೌರ್ಮೆಂಟ್ ಅಂಡರ್ ಬರ್ತೈತೆ ಅಂತಾರೆ. ಇದು ಯಾವ ಇಲಾಖೆಯಿಂದ ಕೆಲಸ ನಡೆದತ್ತೆ ಅನ್ನೋದು ಸಾರ್ವಜನಿಕವಾಗಿ ಗೊತ್ತಾಗ್ತಾ ಇಲ್ಲ ಇವತ್ತಿನವರೆಗೂ. ಇದೇ ಲಿಖಿತ ರೂಪದೊಳಗೆ ನಾವು ಅವ್ರ ಆನ್ಸರ್ ಕೇಳಕ್ಕೆ ಪ್ರಯತ್ನ ಮಾಡಕತ್ತೀವಿ, ಯಾವ ಅಧಿಕಾರಿಗಳನ್ನು ಸರಿಯಾಗಿ ಸ್ಪಂದನೆ ಮಾಡ್ತಾ ಇಲ್ಲ. ಇದು ನಮ್ಮ ವೀಕ್ನೆಸ್ ಅಂತ ಅವ್ರು ತಿಳ್ಕೊಂಡ್ರೆ ಅದ್ರ ಪರಿಣಾಮ ಅವ್ರು ಎದುರಿಸ್ತಾರಂತ ಈ ಪತ್ರಿಕಾ ಮಾಧ್ಯಮದ ಮೂಲಕ ನಾವು ಅವರಿಗೆ ಸಂದೇಶ ಕೊಡೋಕೆ ಇಷ್ಟ ಇಷ್ಟಪಡ್ತೀನಿ.
ಅಂದ್ರೆ ಸರ್, ಇಲ್ಲಿ ಪ್ರಾಜೆಕ್ಟ್ ಹೇಗಿದೆ ಮತ್ತು ಅಲ್ಲಿ ಯಾವ್ದ್ರ ರೂಪರೇಷೆ ಏನು, ಇಲ್ಲೊಂದು ಬೋರ್ಡ್ ಹಾಕುವಂತ ಕೆಲಸ ಇಂಥವೇನು ಮಾಡಿಲ್ಲ ಸರ್?
ಅವು ಯಾವೂ ಇಲ್ಲ, ಅವು ಯಾವ ಸ್ಟಾರ್ಟಿಂಗಿಂದ ಎಂಡುವರೆಗೂ ಯಾವುದೂ ಇಲ್ಲ. ಯಾಕಂದರೆ ನಾವು ಈ ಗುಳೇದಗುಡ್ಡ ಕ್ರಾಸಿಂದ ಎಂ ಪಿ ಅವರು ಇನಾಗ್ರೇಷನ್ ಟೈಮ್ದೊಳಗೆ ನಾವು ಹೋಗಿದ್ವಿ. ವಿತಿನ್ ನೈನ್ ಮಂತ್ ಒಳಗೆ ಆಗಿನ ಶಾಸಕರು ಆಗಿದ್ದಂಥ ಎಂ ಪಿಗಳು ಹೇಳಿದರು, ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದರು. ಆದರೆ ಅದು ಬಾಯಿ ಮಾತ ಆಯಿತು ಹೊರತು ಇವತ್ತಿನವರೆಗೂ ಯಾವುದೇ ಕಾರ್ಯರೂಪಕ್ಕೆ ಬಂದಿಲ್ಲ.
ಅಂದ್ರೆ ಒಂದಿನಲ್ಲಿ ಒಟ್ಟು ಸುಸಜ್ಜಿತವಾಗಿರ್ತಕ್ಕಂಥ ಒಂದು ಬಸ್ ಸ್ಟಾಪ್ ಶಿರೂರಿಗೆ ಬೇಕು ಅಂತ.
ಸುಸಜ್ಜಿತವಾದ ಬಸ್ ಸ್ಟಾಪ್, ಎರಡು ಬಸ್ ಸ್ಟಾಪ್ ಬೇಕು. ಗುಳೇದಗುಡ್ಡ ಕಡೆ ಹೋಗ್ಬೇಕಾದ್ರೆ ಇಳಕಲ್ ಹೋಗ ಆ ಕಡೆ ಹೈವೇಗೆ ಬೇಕು, ಈ ಕಡೆ Bagalkot ಹೋಗ್ಬೇಕಾದ್ರೆ ಈ ಕಡೆ ಬೇಕು. ಸುಸಜ್ಜಿತವಾದ ಶೌಚಾಲಯ ಬೇಕು, ಮತ್ತು ಅದರ ಜೊತೆ ಜೊತೆಗೆ ವಿದ್ಯುತ್ ವ್ಯವಸ್ಥೆನೂ ಸರಿಯಾಗಿ ಮಾಡಿಕೊಡ್ಬೇಕು.
ಇಲ್ಲಿ ಬೆಳಿಗ್ಗೆ ನೋಡ್ತಿರ್ತೀವಿ, ಇಲ್ಲಿ ದ್ವಾರ ಬಾಗಲ್ ಬುಡಕ ದಾರಿಗೆ ನಿಂತು ಬಿಡ್ತಾರ ಜನ. ಹೋಗೋ ಬರೋರ್ಗೆ ಗಾಡಿಯಾರಿಗೆ ತೊಂದ್ರೆ ಕೊಡ್ತಾರ. ಬಸ್ ಸ್ವಲ್ಪ ಮುಂದ್ಗಡೆ ಹೋಗಿ ನಿಂದ್ರಸುದಿಲ್ಲ. ಆ ಜಾಗ ಮುಂದ್ಗಡೆ ಹೆಚ್ಚಿಗೆ ಜಾಗ ಹಿಂಬೈತಿ, ಆ ಕಡೆ ಹೋಗಿ ನಿಂದ್ರುವಂತ ಕೆಲಸ ಮಾಡವಲ್ರು. ಈ ದಾರಿ ಮೇಲೆ ನಿಂತು ಬಿಡ್ತಾರ. ಇಲ್ಲಿ ನಾವು ಬೆಳಗ್ಗಿಂದ ನೋಡ್ತಿರ್ತೀವಿ, ನಾವು ಒಂದು ಆಟೋ ಓಡಿಸ್ತೀವಿ ಮೂರ್ಗಲ್ಲಿದ್ರಿ. ಈಗ ನಾವು ಒಂದ್ ಸೈಡ್ ಜಾಗ ಹಚ್ಬೇಕಂದ್ರ ನಮಗೂ ಸ್ವಲ್ಪ ಜಾಗನೂ ತೊಂದ್ರೆ ಐತಿ. ಆದ್ರೂ ಅಲ್ಲಿ ಇಲ್ಲಿ ನಿಂದ್ರಸ್ಕ್ಯಾಟ ಅನ್ನಾರ್ಗೇಟ ಹಂಗ್ರಿ ಅಣ್ಣ ಹಿಂಗಣ್ಣ ಅಂತ ಹೇಳ್ಕ್ಯಾಟ ಗಾಡಿ ನಿಂದ್ರಸ್ಕೊಂಡು ಮತ್ತೆ ಯಾವಾರ ಒಂದ್ ಸ್ವಲ್ಪ ಸಣ್ಣ ಪುಟ್ಟ ಲೋಕಲ್ ಬಂದ್ರೆ ಹೋಗ್ತೀವ್ರಿ. ಆ ಮತ್ತ ಏನೋ ಅಂದ್ರ ಭಾಳ ಅಂದ್ರ ಭಾಳ ತೊಂದ್ರೆ ಆಗತ್ರಿ ಶಿರೂರೊಳಗ.
ಟಮ್ ಟಮ್ ನಿಂದ್ರಿಕ ಭಾಳ ತೊಂದ್ರೆ ಐತಿ. ಆಟೋ ಸ್ಟ್ಯಾಂಡ್ ಇಲ್ಲ. ಅಲ್ಲಿ ಇಲ್ಲಿ ಹಚ್ಚಿದ್ರ ಮತ್ತೆ ಆ, ಎಲ್ಲಾ ಕಿರಿಕಿರಿ ಮಾಡ್ತಾರ ಸರ. ನಮ್ಮ ಅಂಗಡಿ ಮುಂದೆ ಯಾಕೆ ಹಚ್ತಿ, ಆ ಅಂಗಡಿ ಮುಂದೆ ಯಾಕೆ ಹಚ್ತಿ, ಅಲ್ಲಿ ಯಾಕೆ ಹಚ್ತಿ. ಮತ್ತು ನೋಡ್ರಿ, ನಮ್ಮ ತರ ಎಲ್ಲಾ ಗಾಡಿಗಳನ್ನ ಅತ್ತಾಗಿತ್ತಾಗ ಹಚ್ಚಿದ್ದೇವೆ. ನಮ್ಮ ಹುಡುಗರು ಜನ ಹಿಂಗ್ ಕಿರಿಕಿರಿ ಮಾಡ್ತಾರ, ಎಲ್ಲಿ ಹಚ್ಬೇಕು ನಾವು? ಈ ತರ ಮಾಡಿದ್ರ ನಮ್ಗೊಂದು ಈ ಪಟ್ಟಣ ಪಂಚಾಯತಿ ಆಗೈತಿ ನಮ್ಮ ಊರಲ್ಲಿ. ಆದ ಕಾರಣಕ್ಕಾಗಿ ಮತ್ತೆ ಇಲ್ಲಿ ನಮ್ಗೊಂದು ಇರ್ತಕ್ಕಂಥದ್ದು ಒಂದು ಆಟೋ ಸ್ಟ್ಯಾಂಡ್ ಆಗ್ಬೇಕಲ್ಲ ಸರ. ಹಂಗಾಗಿ ಅಲ್ಲಿ ಇಲ್ಲಿ ಏನಾರ ಹಚ್ಚಿದ್ರ ಕಿರಿಕಿರಿ ಭಾಳ ಮಾಡ್ತಾರೆ ಸರ. ಏನು ಬಸ್ ಸ್ಟ್ಯಾಂಡ್ ಸತ ಕರಿಲ್ಲ, ಏನು ಶೌಚಾಲಯ ಇಲ್ಲ, ಏನೇನಿಲ್ಲ ಸರ. ಏನ್ ಹೇಳಿದ್ರು ನಮ್ಮೂರಲ್ಲಿ ಯಾರು ಜವಾಬ್ದಾರಿ ಏನೂ ಇಲ್ಲ ಸರ್. ಪಟ್ಟಣ ಪಂಚಾಯತಿ ಆದ್ರೂನು.